ಬನ್ನಿ ಸ್ನೇಹಿತರೆ, ಇವತ್ತು ಸೀಟ್ ಜಾಯಿಂಟ್ ಯಾವ ರೀತಿ ಅಟ್ಯಾಚ್ ಮಾಡಬೇಕು. ಮೊದಲಿಗೆ ನಾವು ಸೀಟ್ನ ಅಟ್ಯಾಚ್ ಮಾಡಬೇಕಾದ್ರೆ ಎರಡು ಪಾರ್ಟ್ ಇರ್ತವೆ, ರೈಟ್ ಲೆಫ್ಟ್. ಈ ಎರಡು ಪಾರ್ಟಲ್ಲಿ ಯಾವ ರೀತಿ ತೆಗೆದುಕೊಳ್ಳಬೇಕು ಅಂತಂದರೆ, ಇದು ಹೇಗಿರುತ್ತೋ ಇದೇ ರೀತಿ ಇರಬೇಕು, ಸೀದಾ ಇರಬೇಕು. ಈ ಜಿಪ್ಪರ್ ಪಾರ್ಟ್ ಏನಿದೆ, ಈಗ zip ಅಟ್ಯಾಚ್ ಮಾಡಿದ್ದೀವಲ್ವ, ಕಾಣ್ತಾ ಇದೆಯಾ ನಿಮಗೆ? ಈ zip ಅಟ್ಯಾಚ್ ಮಾಡಿರ್ತಕ್ಕಂಥ ಪಾರ್ಟನ್ನು ನಾವೇನು ಮಾಡ್ಕೋಬೇಕು ಅಂತಂದರೆ, ಈ ರೀತಿ ಒಳಗಡೆಯಿಂದ ಟರ್ನ್ಔಟ್ ಮಾಡ್ಕೋಬೇಕು. ಸೊ ಈ ರೀತಿ ಟರ್ನ್ಔಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಇದು ನಮಗೆ ಉಲ್ಟಾ ಆಗತ್ತೆ. ಸೊ ಉಲ್ಟಾ ಆದಮೇಲೆ ಈ ಪಾರ್ಟ್ ಏನಿದೆ, ಇದು ಹೆಂಗಿರುತ್ತೋ ಹಾಗೆ ಇರುತ್ತೆ, ಇದನ್ನು ಟರ್ನ್ಔಟ್ ಮಾಡ್ಕೋಬಾರ್ದು. ಓಕೆ, ನಾನು ಹಿಂಗೆ ನೋಡಿ ತೋರಿಸ್ತಾ ಇದ್ದೆ ನೋಡಿ. ಓಕೆ, ಈ ರೀತಿ ಇರಬೇಕು. ಕಾರಣ ಇಷ್ಟೇ, ಏನಪ್ಪ ಅಂತಂದರೆ ನಮಗೆ ಎರಡೂ ಬಟ್ಟೆ ಸೀದಾನೇ ಇರಬೇಕು ಒಳಗಡೆ ಹೋದ್ಮೇಲೆ. ಸೊ ಹಾಗಾಗಿ ಇದನ್ನು ಸೀದಾ ಇಟ್ಕೊಂಡ್ರೆ ಇದು ನಮಗೇನಾಗುತ್ತೆ ಅಂತಂದರೆ ಒಳಗಡೆ ಈ ರೀತಿ ಹಾಕಬೇಕು. ಓಕೆನಾ? ಈ ರೀತಿ ಐರನ್ ಮಾಡಿ ಇಟ್ಕೊಂಡ್ರೆ ನಿಮಗೆ, ಪ್ರೆಸ್ಸಿಂಗ್ ಮಾಡಿ ಇಟ್ಕೊಂಡಾಗ ನಿಮಗೆ ಅನುಕೂಲ ಆಗುತ್ತೆ. ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂತಂದರೆ ನೋಡಿ, ನಿಮಗೆ ಇಲ್ಲಿ ಸೀದಾ ಸೀದಾ ಬರುತ್ತೆ ಒಳಗಡೆ, ಲೆಫ್ಟ್ ರೈಟ್ ಎರಡು ಸೀದಾ ಸೀದಾ ಬರುತ್ತೆ, ಈ ರೀತಿ ಸೀದಾ ಬರುತ್ತೆ ಎರಡು pocket. Correct pocket measurement plus side joint ಮೆಜರ್ಮೆಂಟ್ನ ಈ ರೀತಿ ಇಟ್ಕೊಳ್ಳಿ. ಓಕೆನಾ? ಇಟ್ಕೊಂಡು ಒಂದು ಸರಿ ಇಲ್ಲಿ ಇಟ್ಕೊಂಡ್ಬಿಟ್ಟು ಬ್ಯಾಕ್ ಸೈಡಿಂದ ಈ ರೀತಿ ಇಟ್ಕೊಂಡು ಈ ರೀತಿ ಅಲ್ಲಾಡ್ಸ್ಕೊಳ್ಳಿ. ಕರೆಕ್ಟಾಗಿ ಅದ್ರ ಪೊಸಿಷನ್ಗೆ ಅದು ಹೋಗುತ್ತೆ. ಓಕೆನಾ? ಪೂರ್ತಿ ನಮಗೇನಾಗಬೇಕು ಅಂದರೆ ಬಟ್ಟೆ ಈ ರೀತಿ ಹೋಗಬೇಕು. ಹೋದಾಗ ಮಾತ್ರ ನಮಗೆ ಕರೆಕ್ಟಾಗಿ ಏನಾಗುತ್ತೆ, ಕೂತ್ಕೊಳ್ಳುತ್ತೆ. ಕೂತ್ಕೊಂಡ್ಮೇಲೆ ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ, ಈ ಪಾರ್ಟ್ ಬರುತ್ತಲ್ಲ, ಇವೆರಡೂ ಜಾಯಿಂಟನ್ನು ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ ಮಾಡ್ಕೋಬೇಕು. ಓಕೆನಾ? ಈ ರೀತಿ ಸೆಂಟರ್ ಜಾಯಿಂಟನ್ನು ಇಟ್ಕೊಳ್ಬೇಕು. ಎರಡೂ ಪಾಯಿಂಟ್ ಏನಿದೆ, ಎರಡೂ ಜಾಯಿಂಟ್ ಏನಿದೆ ಕರೆಕ್ಟಾಗಿ ಬರೋ ಥರ ಇಟ್ಕೊಂಡು, ಓಕೆನಾ, ಇಲ್ಲಿಗೆ ಮೆಜರ್ಮೆಂಟ್ ತೊಗೊಳ್ಳಿ. ಈ ರೀತಿ ನೋಡ್ಕೋಬೇಕು. ಇದೆರಡು ಕರೆಕ್ಟಾಗಿ ಬಂದಿರುತ್ತೆ, ಯಾಕಂದರೆ ನಾಚು ಹಾಕ್ಕೊಂಡಿರ್ತೀವಲ್ವ, ಕರೆಕ್ಟಾಗಿ ಬಂದಿರುತ್ತೆ. ಆದರೂ ಒಮ್ಮೆ ಚೆಕ್ ಮಾಡ್ಕೋಬೇಕು. ಇಲ್ಲಿ ಮತ್ತೆ ಗಟ್ಟಿಯಾಗಿ ಇಟ್ಕೊಂಡು ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಬರ್ತಾ ಇದೆನಾ ಟೋಟಲ್ ಲೆಂತಲ್ಲಿ ಅಂತಕ್ಕಂಥದ್ದು. ಒಂದು ಎರಡು ದಾರ ಅಥವಾ ಮೂರು ದಾರ ಬಂದರೆ ನೋಡಿ ಇದು ಬರ್ತಾ ಇದೆ, ಎಷ್ಟು ಸ್ವಲ್ಪ ಇದು ಡೌನಲ್ಲಿ ಕಾಣ್ತಾ ಇದೆ. ಓಕೆನಾ? ಇಷ್ಟಿತ್ತು ಅಂದರೆ ನಡೆಯುತ್ತೆ. ಇದಿಷ್ಟು ಸೀಟ್ ಅಟ್ಯಾಚ್ ಮಾಡಬೇಕಾದ್ರೆ ಎಚ್ಚರಿಕೆ ವಹಿಸ್ತಕ್ಕಂಥ ಇಂಪಾರ್ಟೆಂಟ್ ನೋಟ್ಸ್ ಸ್ನೇಹಿತರೆ. ಇದಾದ ನಂತರ ಇದನ್ನು ಸ್ಟಿಚಿಂಗ್ ಮಾಡೋಣ ಬನ್ನಿ.
ಇಲ್ಲಿ ನಾವು ನೋಡ್ಕೊಂಡ್ವಲ್ಲ, ಇದನ್ನು ಪೊಸಿಷನಲ್ಲಿ ಇಟ್ಕೊಂಡ್ಬಿಟ್ಟು ಈ ಜಿಪ್ಪರನ್ನು ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಈ ರೀತಿ ಬರುತ್ತೆ. ಬಂದಾಗಲೂ ನಮಗೆ ಇಲ್ಲಿ ಕಾಣ್ತಾ ಇರುತ್ತೆ, ಅದನ್ನು ಚೆಕ್ ಮಾಡ್ಕೋಬೇಕು, ಇದನ್ನು ಚೆಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನಾವು ಜಿಪ್ಪೇನು ಸ್ಟಿಚ್ ಮಾಡಿರ್ತೀವಿ, ಇಲ್ಲಿ ಹೊಲಿಗೆ ಕಾಣುತ್ತೆ ನಿಮಗೆ. ಆ ಹೊಲಿಗೆ ಭಾಗದಿಂದನೇ ಹೊಲಿಗೆನ ಶುರು ಮಾಡಬೇಕು. ಓಕೆನಾ? ಫಸ್ಟು ರಫ್ ಸ್ಟಿಚ್ಚನ್ನು ಬಿಟ್ಕೋಬೇಕು, ಆಮೇಲೆ ಹೊಲಿಗೆನ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಬೇಕಾದ್ರೆ ಇನ್ನೊಮ್ಮೆ ಚೆಕ್ ಮಾಡ್ಕೋಬೇಕು, ಒಂದು ಕರೆಕ್ಟ್ ಟೈಮು ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ ಇದೇನಾ ಇಲ್ಲ ಅಂಥೇಳಿ. ಇದೆ ಅಂತ ಗೊತ್ತಾದ ಮೇಲೆ ಸ್ಟಿಚ್ಚಸ್ನ ಕಂಟಿನ್ಯೂ ಆಗಿ ಹಾಕಬೇಕು. ಈ ಭಾಗದಲ್ಲಿ ಸ್ಟಿಚ್ಚಸನ್ನು 3 ಟೈಮ್ಸ್ ಹಾಕಬೇಕಾಗತ್ತೆ ಸ್ನೇಹಿತರೆ. ಕಾರಣ ನಮಗೆ ಈ ಭಾಗದಲ್ಲಿ ಲೋಡ್ ಜಾಸ್ತಿ ಇರೋದ್ರಿಂದ ಈ ರೀತಿ ಚೆಕ್ ಮಾಡ್ಕೋಬೇಕು. zip ಮೇಲೆ ಹೊಲಿಗೆ ಬಿದ್ದಿದೆನಾ, zip ಮೇಲೆ ಹೊಲಿಗೆ ಬಿದ್ದಿದ್ದೇನೆ ಇಲ್ಲ ಅಂತ ಒಂದು ಟೈಮ್ ಚೆಕ್ ಮಾಡಿಕೊಂಡು, ಬಿದ್ದಿಲ್ಲ ಅಂತ ಗೊತ್ತಾದಾಗ ಮತ್ತೆ ಅದೇ ರೀತಿ ಪೊಸಿಷನ್ ಇಟ್ಕೊಂಡು ಇನ್ನೊಂದು ರೀತಿ ಸ್ಟಿಚಸನ್ನು ಕಂಪ್ಲೀಟ್ ಮಾಡಿ ಆ ಸ್ಟಿಚ್ ಮೇಲೇ ಬಿಡಿ. ಓಕೆನಾ? ಮತ್ತು ಅಗೇನ್ ಎರಡಾಯಿತು. ಈಗ ಮತ್ತೆ ಈ ರೀತಿ ನೀಡಲ್ ಒಳಗಡೆನೇ ಇಟ್ಕೊಳ್ಬೇಕು. ಈ ರೀತಿ ತಿರ್ಸ್ಕೊಂಡು ಈ ರೀತಿ ಸ್ಟಿಚಿಂಗ್ ಆದಮೇಲೆ ಈಗೇನು ಮಾಡಬೇಕು ಅಂತಂದರೆ, ಈ ಜಿಪ್ಪರನ್ನು ಈ ರೀತಿ ಹೊರಗಡೆ ತೊಗೊಂಡು ಈ ಪೊಸಿಷನ್ ಇಟ್ಕೊಂಡು ಇಲ್ಲಿ ನಾವು ಜಿಪ್ಪನ್ನು ಈ ರೀತಿ ತೊಗೋಬೇಕಾಗತ್ತೆ. ಈ ರೀತಿ ನೀಟಾಗಿ ಇಟ್ಕೊಂಡು ಈ ಜಿಪ್ಪರ್ನ ಕೆಳಗಡೆ ಭಾಗ ಏನಿದೆ, ಫ್ರೀ ಭಾಗ ಏನಿದೆ, ಇದಕ್ಕೆ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಬರುತ್ತೆ ಅದು. ಓಕೆನಾ? ಇಲ್ಲಿ ಇಟ್ಕೊಂಡು ಫಸ್ಟಿಗೆ ಎಂಡಿಗೆ ಒಂದು ಸ್ಟಿಚ್ಚನ್ನು ಹಾಕಬೇಕಾಗತ್ತೆ, zip ಎಂಡಿಗೆ. ಓಕೆನಾ? zip ಎಂಡಿಗೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ಹಾಕಿ ಆದಮೇಲೆ ಮತ್ತೆ zip ಪಕ್ಕ ಇನ್ನೊಂದು ಸ್ಟಿಚ್ಚನ್ನು ಬಿಡಿ. ಈ zip ಬಿಡಬೇಕಾದ್ರೆ ಸ್ವಲ್ಪ ರಫ್ ಸ್ಟಿಚ್ಚನ್ನು ಸ್ಟಾರ್ಟಿಂಗಲ್ಲಿ ಬಿಟ್ಕೊಳ್ಳಿ. ಅದೇ ರೀತಿ ಈ zip ಹಾಕಬೇಕಾದ್ರೆ ನಿಮ್ಮ ಗೋಡ ಅಂತಕ್ಕಂಥದ್ದು ಜಿಪ್ಪಿನ ಮೇಲೆ ಇರಬೇಕು, ಆಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಎಂಡ್ ಮಾಡಬೇಕಾದ್ರೂ ಕೂಡ ರಫ್ ಸ್ಟಿಚ್ಚಿಂದ ಎಂಡ್ ಮಾಡಿ ಎರಡನೇ ಸರಿ ಹಾಕುವ ಹೊಲಿಗೆನ. ಇದಾದ ಮೇಲೆ ಓಕೆನಾ, ಈಗ ಏನು ಮಾಡಬೇಕು ಅಂತಂದರೆ ಇದಾದ ನಂತರ ಈ ರೀತಿ ಓಪನ್ ಮಾಡ್ಕೋಬೇಕು. ಇದನ್ನು ಎರಡೂ ಭಾಗ ಏನಿರುತ್ತೆ ಈ ರೀತಿ ಓಪನ್ ಮಾಡಿಕೊಂಡು ಸೆಂಟರಿಂದ ಕೈ ನೋಡಿ, ಎರಡೂ ಭಾಗ ಓಪನ್ ಮಾಡಿಕೊಂಡು ಆದಮೇಲೆ ಎರಡು ಸೆಂಟರಿಂದ ನಾವು ಈ ಎಂಡಿಗೆ ಬರ್ತೀವಿ, ಎರಡರ ಮಧ್ಯೆ ಬರ್ತೀವಿ. ಇದನ್ನು ಹಿಂಗೆ ತಗೊಂಡು ಈ ರೀತಿ ಹೊರಗಡೆ ಹಾಕೋಬೇಕು. ಈ ರೀತಿ ಹಾಕ್ಕೊಂಡಾಗ ನಿಮಗೆ ಕೆಳಗಡೆ ಇರ್ತಕ್ಕಂಥ ಸೀಟ್ ಅನ್ನೋದು ಅಟ್ಯಾಚ್ ಆಗಿರತ್ತೆ. ಓಕೆನಾ? ಸೀಟ್ ಅಟ್ಯಾಚ್ ಮಾಡ್ಕೊತೀವಿ. ಈಗ ಜಿಪ್ನ ಒಂದು ಭಾಗ ನಮಗೆ ರೆಡಿಯಾಗಿರುತ್ತೆ. ಈಗ ಏನು ಮಾಡಬೇಕು ಅಂದರೆ ಇದನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತಂದರೆ ಇದು ಈ ರೀತಿ ಹಾಕೋಬೇಕು. ಹಾಕ್ಕೊಂಡು ಈ ರೀತಿ ಇದರ ಹತ್ರ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಈ ಭಾಗ ನಮಗೆ ತುಂಬ ಇಂಪಾರ್ಟೆಂಟ್. ಫೋಲ್ಡ್ ಮಾಡೋ ಸಂದರ್ಭದಲ್ಲಿ ಕೆಳಗಡೆ ಭಾಗ ಏನಿದೆ, ಸ್ಟಿಚಿಂಗ್ ಎಲ್ಲಿ ಕೊಟ್ಟಿರ್ತೀವಿ ನಾವು, ಓಕೆನಾ, ಈ ಭಾಗ ಏನಿದೆ ಇದನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಇದು ಇಷ್ಟೇ ಇರಬೇಕು. ಇಷ್ಟಿದ್ದು ಇದನ್ನು ಈ ರೀತಿ ಇಟ್ಕೊಂಡ್ರೆ ನಮ್ಗೆ ಕರೆಕ್ಟಾಗಿ ಬರುತ್ತೆ. ನಾವು ಈ ಭಾಗನ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತಂದರೆ ಇಲ್ಲಿ ಬಟ್ಟೆ ಜಾಸ್ತಿ ಬಂದ್ಬಿಡತ್ತೆ, ಗೊತ್ತಿಲ್ಲಾರ್ದಂಗೆ ಬಂದುಬಿಡುತ್ತೆ. ಸ್ವಲ್ಪ ಬಟ್ಟೆ ನಾವು ಅದ್ರ ಬಗ್ಗೆ ಗಮನ ಇಟ್ಟು ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡಾಗ ನಮ್ಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಇದು ಕರೆಕ್ಟಾಗಿ ಕೂತ್ಕೊಂಡಾಗ ಇಲ್ಲಿ ನಮಗೆ ಕರೆಕ್ಟಾಗಿ ಬರಬೇಕು ಅದು ಪೊಸಿಷನ್ನು. ಇಲ್ಲಿ ಮತ್ತೆ ಇದು ಬಟ್ಟೆ ಜಾಸ್ತಿ ಬಂದು ಹೆಚ್ಚು ಕಡಿಮೆ ಆದರೆ ಇಲ್ಲಿ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ. ಓಕೆನಾ? ಇದು ಇಷ್ಟೇ ನೀಟಾಗಿ ಕೂತ್ಕೊಂಡಿರತ್ತೆ. ಈಗ ಇದನ್ನು ಇಷ್ಟು ಇಟ್ಕೊಂಡು ನಾವು ಪೊಸಿಷನ್ಗೆ ಬರಬೇಕು. ಮತ್ತು ಇದು ಡೌನ್ ಆಗೋಕ್ಕೂ ಬಿಡಬಾರ್ದು. ಪೊಸಿಷನ್ಗೆ ಬಂದಾದಮೇಲೆ ಒಂದು ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚಸನ್ನು ಕಂಟಿನ್ಯೂ ಮಾಡಿ.
ಓಕೆನಾ? ಮತ್ತು ಅಗೇನ್ ಕೆಳಗಡೆ ಅಬ್ಸರ್ವೇಷನ್ ಮಾಡ್ತಾ ಬರಬೇಕು, ಕರೆಕ್ಟಾಗಿ ಪೊಸಿಷನ್ ಇಟ್ಕೊಳ್ಬೇಕು. ಓಕೆನಾ? ಕಾಣ್ತಾ ಇದೆನಾ? ಈ ಪೊಸಿಷನ್ ಕರೆಕ್ಟಾಗಿ ಇಟ್ಕೊಳ್ಬೇಕು. ಕೈಯಿಂದ ಮತ್ತು ಬೆರಳುಗಳಿಂದ ಟೈಟಾಗಿ ಇಟ್ಕೊಂಡು ಕಂಟಿನ್ಯೂ ಮಾಡಿ ಸ್ಟಿಚಿಂಗನ್ನು. ಓಕೆನಾ? ಚೆಕ್ ಮಾಡ್ಕೋಬೇಕು. ಇಲ್ಲಿ ಬಂದಮೇಲೆ ಇದನ್ನ ಇಟ್ಕೊಂಡು ಆ ಪೊಸಿಷನ್ ಯಾವ ರೀತಿ ಕೊಟ್ಟಿರ್ತೀವಿ ಇದೇ ರೀತಿ ನಾವು ಇದು ನಿಧಾನಕ್ಕೆ ಹೊಲಿಗೆನ ಹಾಕೋಬೇಕು. ಈ ಭಾಗ ಬಂದಾಗ ಪೊಸಿಷನ್ನಿಂದ ಈ ಎಂಡ್ವರೆಗೂ ಸ್ಟಿಚ್ಚನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಎಲ್ಲಿವರೆಗೂ ಇವೆರಡು ಜಾಯಿಂಟ್ ಮಾಡಿರ್ತೀವಲ್ಲ, ಆ ಜಾಯಿಂಟ್ವರೆಗೂ ಸ್ಟಿಚ್ಚಸ್ನ ಮಾಡಿ ಒಂದು ರಫ್ ಸ್ಟಿಚ್ಚಿಂದ ಎಂಡ್ ಮಾಡಬೇಕು. ಈಗ ನಮಗೆ ಫ್ರಂಟಿಂದ ನೋಡಿದಾಗ ಫಿನಿಶಿಂಗ್ ಅನ್ನೋದು ಬಂದಿರತ್ತೆ. ಓಕೆನಾ? ಇಲ್ಲಿವರೆಗೂ ಸ್ಟಿಚಸ್ ಬಂದಿರತ್ತೆ. ಇದಾದ ನಂತರ ನಾವೇನು ಮಾಡಬೇಕು ಅಂತಂದರೆ, ಕೆಳಗಡೆ ಜಿಪ್ಪದು ಎಂಡಿಂಗ್ ಒಂದು ಹುಕ್ ಕೊಟ್ಟಿರ್ತಾರೆ, ಆ ಹುಕ್ಕಿನ ಕೆಳಗಡೆ ನಾವು ಇನ್ನೊಂದು ರಫ್ ಸ್ಟಿಚ್ಚನ್ನು ಬಿಟ್ಟು ಪಕ್ಕ ಮಾಡ್ಕೋಬೇಕಾಗತ್ತೆ zip ಫಿನಿಶಿಂಗನ್ನು. ಓಕೆನಾ? ಅಲ್ಲಿ ಕಂಪ್ಲೀಟ್ ಆಗಿದೆನಾ ನೋಡ್ಕೊಂಬಿಟ್ಟು ಒಂದು ಜಸ್ಟ್ ಅದಕ್ಕಿಂತ ಕೆಳಗಡೆ ಪಕ್ಕ ಮಾಡಲಿಕ್ಕೋಸ್ಕರ ಇದು ಒಂದು ರಫ್ ಸ್ಟಿಚ್ಚನ್ನು ಕೊಡಬೇಕಾಗತ್ತೆ. ಈಗ ನಮಗೇನಾಗುತ್ತೆ ಅಂತಂದರೆ,